ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ V V Rider ಮಾತಾಡ್ತಾ ಇದ್ದೀನಿ. ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಏನಪ್ಪ ಇವತ್ತಿನ ಕಾನ್ಸೆಪ್ಟು ಅಂತ ಹೇಳಿದರೆ, ಇವತ್ತು ಒಂದು ಫ್ರ್ಯಾಂಕ್ ಕಾಲ್ನ ಮಾಡ್ತಾ ಇದ್ದೀವಿ ನಾನು ಮತ್ತು ನಮ್ಮ ಫ್ರೆಂಡು ಸೇರಿಬಿಟ್ಟು. ಈ ಫ್ರ್ಯಾಂಕ್ ಕಾಲಲ್ಲಿ ದಯವಿಟ್ಟು ಯಾರಿಗೂ ಮನಸ್ಸು ನೋಯ್ಸೋಕ್ಕಲ್ಲ, ಒಂದು ಜಸ್ಟ್ ಫನ್ನಿಗೋಸ್ಕರ ಇದನ್ನ ಮಾಡ್ತಾ ಇರೋದು ವಿಡಿಯೋ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿದೆ, ಮಾತ್ರ ಸಕ್ಕದಾಗಿ ಬಂದಿದೆ ಫ್ರ್ಯಾಂಕ್ ಕಾಲು. ಒಂದ್ಸತಿ ನೀವು ಆಡಿಯೋ ಕೇಳಿ ಭಯಂಕರ ಮಸ್ತ್ ಮಜಾ ಮಾಡ್ತೀರಾ ಮಾತ್ರ.
ಹಲೋ ಅಕ್ಷಯ.
ಹಲೋ.
ಹಲೋ.
ಹಾ ಹೇಳಿ.
ಅಕ್ಷಯ.
ಹಾ ಹೇಳಿ.
ಎಲ್ಲಿದ್ದೀರಾ?
ಇಲ್ಲೇ ಆಫೀಸಲ್ಲಿ.
ಏ ಏನ್ ಮಾಡ್ತಿದ್ಯಲ್ಲ ನೀನು? ಅದ್ ನೂರೈವತ್ತು ರೂಪಾಯಿ ದುಡ್ಡು ಮಾಡ್ಕೊಂಡಿದ್ದಲ್ಲ, ಅದ್ ಏನ್ ಮಾಡ್ದ ನೀನು?
ರಾಂಗ್ ನಂಬರ್ ನೋಡಿ ಯಾವ್ದು? ರಾಂಗ್ ನಂಬರ್ ರಾಂಗ್ ನಂಬರ್ ಒಂದ್ಸರಿ ಚೆಕ್ ಮಾಡ್ರಿ.
ಏ ಇಲ್ಲ. ಹಲೋ ಅಕ್ಷಯ.
ಅಲ್ಲ ಅಕ್ಷಿ ಅಲ್ಲ ಇವ್ರೆ.
ಮಿಸ್ ಆಗಿ ಕಟ್ಟಾಗ್ಬಿಡ್ತು ಫೋನ.
ಅಕ್ಷಿ ಅಲ್ಲ ಇವ್ರೆ, ರಾಂಗ್ ನಂಬರ್ ನೋಡಿ.
ಯಾಕ ಯಾಕ ಕಟ್? ಏ ಇಲ್ಲ ಅಕ್ಷಯನೇ. ಏಯ್ ದುಡ್ಡು ಕೊಡ್ಬೇಕಂತ ಸುಳ್ಳು ಹೇಳ್ಬೇಡ.
ಹಾ.
ನೀನ್ ಕೊಡ್ತೀಯ ಇಲ್ವೋ ಹೇಳು ಅಷ್ಟೇಯ.
ಇಲ್ಲ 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 ಆಗಲ್ಲ, ರಾಂಗ್ ರಾಂಗ್ ನಂಬರ್ ನೋಡಿ ಇದು.
ಏಯ್ ಸುಳ್ಳು ಹೇಳ್ಬೇಡ ನೀನು.
ನಿಜ ನಿಜವಾಗ್ಲೂ ಹೇಳ್ತೀನಿ, ಸುಳ್ಳಲ್ಲ ಇದು ನಿಜ.
ಏಯ್ ನಿನ್ ಯಾರು ಹೇಳು?
ಅಕ್ಷಿ ಅಲ್ಲ, ಅಕ್ಷಿ ಇಲ್ಲ, ರಾಂಗ್ ನಂಬರ್ ರಾಂಗ್ ನಂಬರ್ ನೋಡಿ.
ಏಯ್ ಸುಳ್ಳು ಹೇಳ್ಬೇಡ. ಏಯ್ ನೀನು ದುಡ್ಡು ಕೊಡ್ಬೇಡ ನೀನೇನು ಹೋಗ್ಲಿ.
ಹಾ ಹಾ.
ನೀನ್ ಯಾವ ಬತ್ತಿ ಊರಿಗೆ?
ಹಾ ಸರಿ ಸರಿ, ಅಕ್ಷಿ ಕೊಡ್ತೀನಿ ನೋಡು, ಮಾತಾಡು.
ಹಲೋ ಅಕ್ಷಯ.
ಹಾ.
ಅಲ್ಲ ನೂರೈವತ್ತು ರೂಪಾಯಿ ಇಸ್ಕೊಂಡ್ ನೀನು ಬಡ್ಡೆ ತಡೆ ಅಲ್ಲ ಎಲ್ಲಲ್ಲ ಕೊಡ್ತೀನಿ ಕೊಡ್ತೀನಿ ಅಂತ ಕೊಡಂಗೆ ಇಲ್ಲಲ್ಲ ನೀನು.
ನಿಂದೆ ಫೋನ್ ಪೇ ನಂಬರ್ ಇದು?
ಫೋನ್ ಪೇ ಹಂಗಂದ್ರೆ ಏನ್ ಹೇಳು? ಅಲ್ಲ ದುಡ್ಡು ಮಡಿಕೊಂಡ್ ಕೊಡಲ್ಲ ನನ್ನವ.
ಅಡ ಹಾಕ್ತೀನಿ ನೋಡೋಣ, ಇದೆ ನನ್ನ ನಂಬರು.
ಹೆಂಗ್ ಆಗ್ತೀಯ?
ಫೋನ್ ಪೇ.
ಹಂಗಂದ್ರೇನು?
ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮ.
ಬರ್ತೀನಿ ನಾವಲ್ಲ.
ಅಕ್ಷಯ.
ಅಕ್ಷಿ ಎಲ್ಲ ಹೋಗ್ತೇನೆ ಇರು, ಆಮೇಲೆ ಮಾಡ್ತೀನಿ.
ಆ ಸುಳ್ಳು ಹೇಳ್ಬೇಡ ನೀನು.
ನಿಜ ನಿಜ, ಒಂದ್ ನಿಮಿಷ ಇರು.
ಅಕ್ಷಯ ನೀನು ಕೊಡು ಫಸ್ಟ್ ನನ್ನವ ದುಡ್ಡು, ನಮ್ಮ ಅವ್ವ ಮೆಟ್ನ ಹೋಯ್ತಾನಣ್ಣ. ಅಕ್ಷಯ.
ತಾಳಲ್ಲ ಅಕ್ಷಿ. ಏ, ಅಕ್ಷಿ ನಗ್ಬೇಡ ಕಣೆ, ತಾಳಲ್ಲ.
ಅಲ್ಲ, ಫೋನ್ ಪೇ ನಂಬರ್ ಇದ್ರೆ ಅಣ್ಣ ಹಾಕ್ಬಿಡ್ತೀನಿ. ನೀನು ಯಾಕೆ ಇಷ್ಟೊಂದು ಬೇಜಾರಲ್ಲಿದೀಯಾ?
ಬೇಡ ಅಣ್ಣ, ಅಣ್ಣ, ಬೇಡ ಅಣ್ಣ, ನಿನ್ ಕೈ ಮುಗಿತೇನೆ ಅಣ್ಣ, ನಿನ್ ಕೈ ಮುಗಿತೀನಿ ಅಣ್ಣ, ಸತ್ತೋಗ್ಬೇಡ ನನ್ನ ನನ್ನ ಅಕ್ಕಣ್ಣ.
ಅದ್ ಯಾಕೆ ಸಾಯಲ್ಲಪ್ಪ.
ಅಕ್ಷಯ.
ಓ.
ಕೊಡಲ್ಲ ನನ್ನ ದುಡ್ಡ.
ಏ, ಅಳ್ಳತ್ತೆ.
ಅಕ್ಷಯ, ಅಲ್ಲ ನಮ್ಮ ಮೆಟ್ನಾಗ ಹೋಯ್ತಾರ ಕಳ್ಳ, ಕೊಡಲ್ಲ. ಅಕ್ಷಯ, ಅವನ್ ಬೈತಾನ್ ಕಳ್ಳ, ಅಗಲ್ ಅಗಲ್ ಫೋನ್ ಮಾಡಿರೋ ಅವ್ನ್ ಸಾಬ್ರ ಹುಡ್ಗ ಅವ್ನ್ ಬೈತಾನ ಅವನು. ಅವನ್ ತಗ ಫೋನ್ ಇಸ್ಕೊಂಡ್ ಮಾಡ್ತಿರೋದು. ಅವ್ನ್ ಯಾವನ ಬೈಕೊಂಡ್ ಬಂದಿದ್ದ. ಅಕ್ಷಯ, ಅರೇ ಮಾತಾಡಲ್ಲ. ಅಕ್ಷಯ.
ಹಲೋ.
ಅಕ್ಷಯ.
ಅಣ್ಣ, ಯಾವ ಊರಣ್ಣ ನಿಮ್ದು?
ಅಣ್ಣ, ನಮ್ದು ಎದ್ಗಳಲ್ಲ ಅಣ್ಣ.
ಹ?
ಎದ್ಗಳಲ್ಲಿ.
ಯಾವ ತಾಲೂಕು?
ದುರ್ಗಾ ತಾಲೂಕಣ್ಣ.
ದುರ್ಗಾ ತಾಲೂಕು. ಇದು ಅಕ್ಷಯ್ ನಂಬರ್ ಅಲ್ಲ ಅಣ್ಣ.
ಅಣ್ಣ, ನೀನ್ ಸುಳ್ಳು ಹೇಳ್ತಿ ಕಾಣ. ಹೌದು ಅಂತ ಫಸ್ಟೇ ಹೇಳಿದ್ದೆ ನೀನ್ ಅಕ್ಷಯ್ ಹೇಳು ಅಂತ. ನೀನು ಅಣ್ಣ ಈಟೊಂದ್ ಸುಳ್ಳು ಹೇಳ್ತೀಯ ಅಣ್ಣ ನೀನು. ದುಡ್ಕೊ ಅಣ್ಣ, ನನ್ನವ ನೂರೈವತ್ತು ರೂಪಾಯಿ ದುಡ್ಡು ಕೊಡ್ಬೇಕಂತ ಸುಳ್ಳು ಹೇಳ್ತೀಯ ಅಕ್ಷಯ್ ಅಲ್ಲ ಅಂತ. ನಮ್ಮವ್ ಮೆಟ್ನಾಗ ಹೋಯ್ತಲ್ಲ ಅಣ್ಣ.
ಅಣ್ಣ ಅಣ್ಣ, ಅಕ್ಷಯ್ ಅನ್ನೋನು ಮಾಡೋದು ಫಸ್ಟ್ ತಪ್ಪು ಅದೇ ಫಸ್ಟ್.
ಅಣ್ಣ ಅಕ್ಷಯ ಅಣ್ಣ, ನಿನ್ ದಾಮಯ್ಯ ನೀನ್ ದಾಮಯ್ಯಪ್ಪೋ, ನಿನ್ ಕಾಲಿ ಬೀಳ್ತೀನಿ, ಹಂಗ್ ಮಾಡಕ್ ಹೋಗ್ಬೇಡ ಕಣಪ್ಪೋ ಬಡ.